ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಮಾತೃವಂದನಾ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆಗೆ ಅರ್ಹ ಫಲಾನುಭವಿಗಳು ಏನು ಆಗಾಗಲೇ ಅರ್ಜಿ ಸಲ್ಲಿಸಿದ್ದಾರೆ, ಅವ್ರಿಗೇನಾದರೂ ಬ್ಯಾಂಕ್ ಖಾತೆಗೆ ಹಣ ಬಂದಿಲ್ಲ ಅಂದಾಗ ಅಥವಾ ಬಿಡುಗಡೆ ಆಗಿಲ್ಲ ಅಂತಂದರೆ, ಅವರು ಒಂದು ಮುಖ್ಯವಾಗಿ ಮಾಡಬೇಕಾಗಿರೋ ಕೆಲಸ ಅವ್ರದ್ದು NPCI account ಲಿಂಕನ್ನು ಮಾಡಿಸ್ಬೇಕಾಗಿರುತ್ತೆ. ಇದನ್ನು ಕಡ್ಡಾಯವಾಗಿ ಹತ್ತಿರದ ಪೋಸ್ಟ್ ಆಫೀಸ್ ಅಥವಾ ಅಲ್ಲಿನ ನಮ್ಮ GPO, ಅಂದರೆ ಜನರಲ್ ಪೋಸ್ಟ್ ಆಫೀಸ್ ತಾಲೂಕು ಮಟ್ಟದಲ್ಲಿ ಏನಿರುತ್ತೆ, ಅಲ್ಲಿ ಹೋಗಿ ಅವರ ಆಧಾರ್ ಕಾರ್ಡನ್ನು, ಫೋಟೋ ಮತ್ತು ಅಗತ್ಯ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಅವರಿಗೆ 200 ರೂಗಳ ಫೀಸನ್ನು ತುಂಬಿ ಆ ಖಾತೆಯನ್ನು ತೆರೆದಲ್ಲಿ, ಕೂಡಲೇ ಆ ಖಾತೆಯನ್ನು ತೆರೆದು ಮಾಹಿತಿಯನ್ನು ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗೆ ನೀಡಿದ್ದಲ್ಲಿ ಕೂಡಲೇ ಅವರಿಗೆ ಅನುದಾನವನ್ನು ಬಿಡುಗಡೆ ಮಾಡುವಂತಹ ಕೆಲಸ ಮಾಡ್ತೇವೆ. ಇದರಲ್ಲಿ ಬೇರೆ ಯಾವುದೇ ರೀತಿಯ eKYC ಆಗ್ಬೋದು ಅಥವಾ ಬೇರೆ ಯಾವುದೇ ಸಮಸ್ಯೆ ಅಂತ ಹೇಳಿ ನಮ್ಮ ಏನು ಸೈಬರ್ ಸೆಂಟರ್ಗಳಿಗೆ ಹೋಗೋದಾಗಲಿ ಅಥವಾ ಬೇರೆ ಮಧ್ಯವರ್ತಿಗಳು ಕೊಡೋದಾಗಲಿ ಮಾಡೋದನ್ನು ಬಿಟ್ಟು, ನೇರವಾಗಿ ಅವರು ಅಂಚೆ ಕಚೇರಿಗೆ ಹೋಗಿ ಮಾಹಿತಿಯನ್ನು ನೀಡಿ ಅವರ ಖಾತೆಯನ್ನು ತೆರೆದಲ್ಲಿ ಈ ಸೌಲಭ್ಯವನ್ನು ಪಡ್ಕೋಬೋದು. ಯಾವುದೇ ಇದನ್ನು ಬಿಟ್ಟು ಹೊರತಾಗಿ ಬೇರೆ ಯಾವುದೇ ಸಮಸ್ಯೆಗಳಿಂದ ಸಹ ಈ ಒಂದು ಸಮಸ್ಯೆ ಬರೋದಿಲ್ಲ. ಹಾಗಾಗಿ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸ್ಕೋಬೇಕಾಗಿ ಈ ಒಂದು ಸಮಯದಲ್ಲಿ ವಿನಂತಿಸ್ತೇನೆ. ಧನ್ಯವಾದ.